ಕೈಗ್ ತುಪಾಕಿ ಬಂದ್ಮೇಲೆನೆ ಈ ನನ್ ಮಕ್ಳು ಗಂಡಸರು ಅಂತ ಅನ್ನಿಸ್ಕೊಂಡಿರೋದು. ಆದ್ರೆ ನಮ್ಮ ಅಪ್ಪ ಅಮ್ಮ ನನ್ನ ಹುಟ್ಸೋ
ಶಿವಮೊಗ್ಗದಲ್ಲಿ ಮಚ್ ರೀಲ್ಸ್ ಹುಚ್ಚಾಟ, ಅಪ್ರಾಪ್ತರಿಗೆ ಇದೀಗ ಕಾನೂನು ಸಂಕಟ. ಇತ್ತೀಚೆಗಂತೂ ರೀಲ್ಸ್ ಹಾವಳಿ ಮಿತಿ ಮೀರಿದೆ ಅಂತಾನೆ ಹೇಳಬಹುದು. ಒಂದಷ್ಟು ಲೈಕ್ ಕಾಮೆಂಟ್ ಹುಚ್ಚಾಟಕ್ಕೆ ಶಿವಮೊಗ್ಗದಲ್ಲಿ ಲಾಂಗು ಮಚ್ಚು ಹಿಡಿದು ಅಪ್ರಾಪ್ತ ಬಾಲಕರು ರೀಲ್ಸ್ ಮಾಡಿದ್ದಾರೆ. ಹೌದು, ಲಾಂಗ್ ಮಚ್ಚು ಹಿಡಿದ್ರೆ ಅದೇನೋ ಪವರ್ ಎಂಬಂತೆ ರೀಲ್ಸ್ ಮಾಡಿದ್ದಾರೆ. ಇದರ ಜೊತೆಗೆ ಮಾಸ್ ಡೈಲಾಗ್ ಬೇರೆ ಹೊಡೆದಿದ್ದಾರೆ. ಲಾಂಗ್ ಮಚ್ಚುಗಳನ್ನೇ ಝಳಪಿಸಿಕೊಂಡು ರೀಲ್ಸ್ ಹುಚ್ಚಾಟ ಮೆರೆದಿರುವ ಯುವಕರು ಅದೆಷ್ಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತೆ. ಇವೆಲ್ಲದರ ಪ್ರೇರಣೆಯೇ ಇವತ್ತು ಇಷ್ಟು ಸಣ್ಣ ವಯಸ್ಸಿನ ಬಾಲಕರು ಕೂಡ ಕೈನಲ್ಲಿ ಲಾಂಗ್ ಮಚ್ಚು ಝಳಪಿಸಿಕೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಇಂತಹ ರೀಲ್ಸ್ಗಳನ್ನ ಮಾಡಿದ್ದಾರೆ. ಈ ರೀಲ್ಸ್ಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದ್ದೇ ತಡ, ಇದೀಗ ಶಿವಮೊಗ್ಗದ ತುಂಗಾನಗರದ ಪೊಲೀಸರು ಎಚ್ಚೆತ್ತುಕೊಂಡು ಈ ಹುಡುಗರ ಮೇಲೆ ಕೇಸ್ ದಾಖಲಿಸಿಕೊಂಡು ಬಂಧಿಸಿದ್ದಾರೆ.
ಕೈಗ್ ತುಪಾಕಿ ಬಂದ್ಮೇಲೆನೆ ಈ ನನ್ ಮಕ್ಳು ಗಂಡಸರು ಅಂತ ಅನ್ನಿಸ್ಕೊಂಡಿರೋದು. ಆದ್ರೆ ನಮ್ಮ ಅಪ್ಪ ಅಮ್ಮ ನನ್ನ ಹುಟ್ಸೋವಾಗ್ಲೇ ಗಂಡು ಅಂತ ಹುಟ್ಸಿದ್ದಾರೆ. ಈ ನನ್ ಮಗ ಅದೇನ್ ಕಿತ್ಕೋತಾನೋ ನೋಡೇ ಬಿಡೋಣ. ಪಂಡ್ರೋ. ಬಿಡೋಣ ಪಂಡ್ರೋ. ಬಿಡೋಣ ಪಂಡ್ರೋ.